ಸರ್ವರಿಗೂ ಊಟವನ್ನು ಬಡಿಸಿದ ಬೆಳದಿಂಗಳ ನೆತ್ತಿ ಬುತ್ತಿ ಜಾತ್ರೆ. ಕುಷ್ಟಗಿ ತಾಲೂಕಿನ ತಳುಗೇರ ಗ್ರಾಮದ ಶ್ರೀ ಶರಣಬಸವೇಶ್ವರರ ಜಾತ್ರೆ ಮಹೋತ್ಸವದ ಪ್ರಯುಕ್ತ ಶನಿವಾರ ರಾತ್ರಿ ಬೆಳದಿಂಗಳ ನೆತ್ತಿ ಬುತ್ತಿ ಜಾತ್ರೆ ಸಾಮೂಹಿಕವಾಗಿ ಸರ್ವರಿಗೂ ವನಭೋಜನ ಕಾರ್ಯಕ್ರಮ ನಡೆಯಿತು. ನಂತರ ಆದರ್ಶ ವಿದ್ಯಾಲಯ ಶಾಲಾ ಆವರಣದಲ್ಲಿ ನಡೆದ ಗಂಗಾವತಿ ತಾಲೂಕಿನ ಮಣಕವಾಡಿ ಹಿರೇವಡ್ಡರಟ್ಟಿ ಗ್ರಾಮದ ಶ್ರೀ ಮೃತ್ಯುಂಜಯ ಸ್ವಾಮಿಗಳು ಸದ್ಭಕ್ತರೊಂದಿಗೆ ಪ್ರವಚನ ಮೂಲಕ ಆಶೀರ್ವಚನ ನೀಡಿ ಮಾತನಾಡಿದ ಅವರು, ತಳುಗೇರ ಗ್ರಾಮದವರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಮಹಿಳೆಯರು ನಮ್ಮ ಭಾರತದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಮೂಲಕ ಜೀವನದ ಬದುಕಿನ ನೆತ್ತಿಯ ಮೇಲೆ ಶ್ರೀ ಶರಣ ಬಸವೇಶ್ವರರ ಸನ್ನಿಧಾನಕ್ಕೆ ತಂದು ಭಕ್ತಿಯಿಂದ ನಮಸ್ಕರಿಸಿ ಎಲ್ಲರ ಜೊತೆಗೆ ಕುಳಿತು ಸರ್ವರಿಗೂ ಪರಸ್ಪರ ಒಬ್ಬರಿಗೊಬ್ಬರು ಹಂಚಿಕೊಂಡು ಊಟ ಸೇವಿಸುವಂತದ್ದು ಅದುವೇ ನಿಜವಾದ ಬದುಕಿನ ನೆತ್ತಿಯ ಬುತ್ತಿ, ಧರ್ಮದ ಬುತ್ತಿ ಎಂದು ಹೇಳಿದರು. ತಳುಗೇರ, ವಣಗೇರ, ನಿಡಶೇಸಿ, ಚಳುಗೇರ, ಕೊರಟಕೇರ, ಬ್ಯಾಲಿಹಾಳ, ಬೆಂಚಮಟ್ಟಿ, ತೊಪ್ಪಲಕಟ್ಟಿ, ಅಡವಿಬಾವಿ, ಹುಲಸಗೇರಿ ಗ್ರಾಮದ ರೈತ ಕುಟುಂಬದವರು ಮತ್ತು ಸರ್ವರು ಸೇರಿ ಈ ಒಂದು ಬುತ್ತಿ ಜಾತ್ರೆಯಲ್ಲಿ ಪಾಲ್ಗೊಂಡು ತಳುಗೇರ ಶ್ರೀ ಶರಣಬಸವೇಶ್ವರನಿಗೆ ತನು ಮನ ಧನದಿಂದ ಭಕ್ತಿಯನ್ನು ಅರ್ಪಿಸಿ ಬೇರೆ ಕಡೆಯಿಂದ ಬಂದ ಭಕ್ತಾದಿಗಳಿಗೆ ಊಟ ಮಾಡಿಸುವಂತದ್ದು ನಿಜಕ್ಕೂ ಇದು ಶ್ಲಾಘನೀಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಪ್ರವಚನದಲ್ಲಿ ಪಾಲ್ಗೊಂಡಿದ್ದ ನಿಡಶೇಸಿ ಗ್ರಾಮದ ಅಭಿನವ ಶ್ರೀ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ, ಕಾಂಗ್ರೆಸ್ ಮುಖಂಡರಾದ ದೊಡ್ಡಬಸವನಗೌಡ ಪಾಟೀಲ ಬಯ್ಯಾಪುರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆ ಮಹೇಶ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು, ಗ್ರಾಮದ ಗುರು ಹಿರಿಯರು, ಯುವಕ ಮಿತ್ರರು, ಮಹಿಳೆಯರು ಸೇರಿದಂತೆ ಸುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂದ್ರೆ ಭಾರತ ದೇಶದವ್ರಿಗೆ ಕುಂದ್ರಾಕ ಒಂದು ಕುರ್ಚಿಯನ್ನು ಕೊಡ್ತಿರ್ಲಿಲ್ಲ ಅಲ್ಲಿ ಅರಮನೆ ಒಳಗ ಇರ್ತಕ್ಕಂಥ. ಹಂಗ ಶರಣ ಬಸಪ್ಪನ ಕರೆಯವ್ರು ಲಕ್ಷ ಅಲ್ಲ, ಕೋಟಿ ಕೋಟಿ ಗಟ್ಟಲೆ ಮಂದಿ ಅದಾರ. ಅವನ್ನ ಕರಿಬೇಕಾದ್ರ ನಾವು ತವಳಗೇರದ ಕುತ್ಕೊಂಡು ಲೊಕೇಶನ್ ಹಾಕ್ಬೇಕು ಅವಂಗ, ನಾವು ನಿನ್ ಕರೆಯಾಕತ್ತೀವಿ ಇಲ್ಲೇ ಬಾ ಅಂತ ತಿಳ್ಕೊಂಡು ಅದಕ್ಕೆ ಜಯಘೋಷ ಮಾಡೋದು. ಕೈ ಮೇಲೆ ಎತ್ರಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಸಾಲಂಗಿಲ್ಲ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಸಾಲಂಗಿಲ್ಲ. ಕಿ. ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ. ಶರಣ ಬಸವೇಶ್ವರ ಮಹಾರಾಜ್ ಕಿ. ಅಡ್ಡಿ ಇಲ್ಲ. ಈಗ ಹೆಂಗ್ ಕುಂತ ಹಿಂಗ ಕುಂದ್ರಬೇಕಾ ಮುಗಿ ಮಟ್ಟ ಮತ್ತೆ ಜಯಘೋಷ ಹಾಕ್ಸಾಕ ನನ್ ಕೈ ಫಸ್ಟ್ ಟೈಮ್ ನಾ ಜಯ. ಅದ್ರಾಗ ಇವು ಕನ್ನಡ ಸಾಲಿ ಹುಡುಗರು ಕಾಣತ್ತೀವಿ ತಾವು, ಇವನ್ನ ಬಲೂನ್ ಆಡಾಕತ್ತಿದ್ವು. ಅವ್ರ ಮುಂದೆ ಭಾಷಣ ಮಾಡೋದಂದ್ರೆ ಇಟ್ಟು ಹೆದರಿಕೆ ಬರ್ತೈತೆ ನನಗೆ. ಯಾಕಂದ್ರೆ ಅವ್ರು ಯಾರ ಅಪ್ಪಗೂ ಕೇಳೋದಿಲ್ಲ, ಅವ್ರು ಯಾರ ಮಾತನ್ನ. ಕನ್ನಡ ಸಾಲಿ ಹುಡುಗರ ಬಗ್ಗೆ ಒಂದ ನೆನಪಾಗೈತೆ ಹೇಳ್ತೀನಿ. ಅವ್ರು ಇಷ್ಟು ಮಜಾ ಇರ್ತಾರ ಅಂದ್ರೆ ಕನ್ನಡ ಸಾಲಿಗೆ ಹೋಗೋರು ಹೆಂಗ್ ಕಂಡು ಹಿಡಿಬೇಕ್ರಿ ಸರ್ ನೀವು? ಡ್ರೆಸ್ ಹಾಕೊಂಡು ಒಂದ ತರ ಇರ್ತಾರ ಅವ್ರು.
ಅವ್ರನ್ನ ಹೆಂಗ್ ಕಂಡು ಹಿಡಿಬೇಕು ಅಂತಂದ್ರೆ ನೋಡ್ರಿ, ಚಲೋ ಬೂಟು ಶರ್ಟ್ ಎಲ್ಲ ಹಾಕೊಂಡು ಕೈಯಾಗ ಒಂದು ವಾಟರ್ ಬಾಟಲ್ ಹಿಡ್ಕೊಂಡು, ಅವು ಇರೋದ 4 ಕೆಜಿ ಇರ್ತಾವ, 8 ಕೆಜಿ ಬ್ಯಾಗ್ ಹೊರ್ಸಿರ್ತಾರ ಅವ್ರ ಮೇಲೆ. ಅವು ಕಾನ್ವೆಂಟ್ ಸ್ಕೂಲ್ ಹೋಗಿರ್ತಾವ. ನೋಡ್ರಿ, ಕಾನ್ವೆಂಟ್ ಸ್ಕೂಲ್ ಹೋಗುವಂತ ಹುಡುಗ ಮನೆಯಿಂದ ಹೊರಗೆ ಬರ್ಬೇಕಾದ್ರ ಅವನ ಮನಿ ಮುಂದೆ ಒಂದು ನಾಯಿ ಬಂತಂದ್ರೆ ನಾಯಿ ನೋಡಿ ಬಂದ್ರೆ ಇವ ಪಕ್ಕ ಕಾನ್ವೆಂಟ್ ಶಾಲೆ ಹುಡುಗ ಅಂತ ತಿಳ್ಕೊಬೇಕು ನೀವು. ನಾಯಿ ನೋಡಿ ಮನಿ ಒಳಗೆ ಓಡಿ ಹೊಂಟಾನ, ಮಮ್ಮಿ ಅಂತ ಹೊಂಟಾನಂದ್ರೆ ಅವ ಕಾನ್ವೆಂಟ್ ಶಾಲೆ ಹುಡುಗ ಅಂತ ತಿಳ್ಕೊಳ್ರಿ. ಇವ ಬರಾಕತ್ತಿದ್ದ ನೋಡಿ ನಾಯಿನ 3 ಕಿಲೋಮೀಟರ್ ದೂರ ಓಡಿ ಹೊಂಟೈತಂದ್ರೆ ಅವ ಪಕ್ಕಾ ಕನ್ನಡ ಶಾಲೆ ಹುಡುಗ ಅಂತಾನೆ ತಿಳ್ಕೊಬೇಕೆ ಹೊರತ ಮತ್ತೊಂದಲ್ಲ. ಯಾಕಂದ್ರೆ ಹಂಗ ಹೋದ್ ಮಂದಿನ ಅಲ್ಲಿ ಅದು. ಸೊಂಟ ಮುರಿದ ಹೋಗ ಇವ. ಸ್ವಲ್ಪ ಶಾಂತ ರೀತಿಯಿಂದ ಕುತ್ಕೊಂಡು ಕೇಳ್ಬೇಕು.